ಅಕ್ಕಿ ಹೊಡಿತೀನಿ ನಿನಗೆ. ನಿಂಪನ ಸಿಸ್ಟರ್ ಸೂಪರ್ ಸೂಪರ್. ಏನೋ ನೋಡ್ತಿದ್ದೆ ಶಮಿ ನೀನು? ನೋಡಿ ನೋಡಿ, ಇಲ್ಲೊಬ್ಬ ಇದ್ದಾನೆ. ನನ್ ನನ್ನ ಫೋನ್ ನನ್ ಇದು ನೋಡು ಅಂದ್ರೆ ಬೇರೆ ಯಾವ್ದೋ ನೋಡ್ಕೊಂಡು ಕುತ್ಕೊಂಡವನೆಲ್ಲ ಡ್ಯಾನ್ಸ್ ಆಡೋದೆಲ್ಲ. ಈ ಹಾಕೋ ನನ್ನ ಇವಾಗ ಮುಚ್ಕೊಡು. ನಮ್ಗೆ ಚುಚ್ಚಿ ಏನ್ ನಮ್ಮ ಮೋಹನ್ ಬ್ರದರ್. ಆಕಾಶ್ ಅವರೇ, ಹತ್ತು ನಿಮಿಷ ಬ್ರೇಕಾ? ಟೈಮ್ ಔಟ್ ತಗೊಳ್ಳಿಯಪ್ಪ, ಫೀಲ್ಡಿಂಗ್ಸ್ ಮಾಡಿ ಸಾಕಾಗಿರುತ್ತೆ. ಆಕಾಶ್ ಅವರೇ, ದೇವ್ರೇ ಎಲ್ಲಿದ್ದೀರಾ? ಬಿಲ್ಡಿಂಗ್ ನೋಡಿ. Nimpana sister super super. Lavanya sister welcome, good evening. Coffee ಆಯ್ತಾ? ಹೇಗಿದ್ದೀರಿ ಲಾವಣ್ಯ ಸಿಸ್ಟರ್? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಹಾಗೆ ಲಾವಣ್ಯ ಸಿಸ್ಟರ್, ಅಮ್ಮ ಹಾಸನ ನಗರಕ್ಕೆ ಬಂದಿದ್ದೇನೆ ಅಮ್ಮ, ಒಬ್ಬರ ಮನೆಯಲ್ಲಿ ಆ ಪ್ರೇಯರ್ ಮಾಡಬೇಕಾಗಿತ್ತು ಅಮ್ಮ. ಸರಿ, okay, bye bye, good night, God bless you ಅಮ್ಮ ಮತ್ತು ಕುಟುಂಬದವರಿಗೆ ಯೇಸು ಸ್ವಾಮಿ ಆಶೀರ್ವಾದ ಮಾಡಲಿ. Thank you Sama, thank you. Prayer ಎಲ್ಲ ಚೆನ್ನಾಗಾಗಲಿ ಆಯಿತಾ? Okay okay, bye bye. Super super. Akash bro ಅಂತ ಸುದೀಪ್ ಬ್ರದರ್. ಆಕಾಶ್ ಇದ್ದಾರೆ ಇದ್ದಾರೆ ಇಲ್ಲೇ ಕ್ರಿಕೆಟ್ ಆಡ್ಕೊಂತ ಹೈಡಲ್ಲಿ. ಆಕಾಶ್ ನೀನೇ ಸಬ್ ಕೊಡ್ತೀನಿ. ಆಕೆ ನೀನು ಅವ್ರಿಗೆ ಸಬ್ ಆದ್ರೆ ತಾನೇ ಗೊತ್ತಾಗುತ್ತೆ ನೋಟಿಫಿಕೇಶನ್ ಬರೋದು. ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ, ಮನಸ್ಸು ಒಪ್ಪಾಗಿದೆ, ನೀನೇ ಬೇಕಂತಿದೆ, ಎಲ್ಲ ಜನ್ಮವು ನಿನ್ನೊಂದಿಗೆ, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ರಾಜನಂತೆ ಹೊತ್ತು ತಿರುಗಿಸಲೇನು. Thank you ಸಿದ್ದೋರೇ, thank you ಸಾಂಗನ್ನು ಟೈಪ್ ಮಾಡಿ ಹಾಕಿರೋದಕ್ಕೆ thank you. Tea coffee ಆಯ್ತಾ? ಜಸ್ಟ್ ಆಯಿತು ಲಾವಣ್ಯ ಸಿಸ್ಟರ್. ಏನು ಗೊತ್ತಾ, ಕಾಫಿ ತೊಗೊಂಡು ಬಂದೆ ಲೈವ್ ಅಂದ್ಬಿಟ್ಟು ಬಿಸಿ ಬಿಸಿ ಕಾಫಿ. ಇಲ್ಲಿ ಲೈವ್ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಮೆಸೇಜ್ ಓದ್ತಾ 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 ಕಾಫಿ ಬಿಸಿ ಹಾರೋಗಿತ್ತು. ಅದನ್ನು ಹೆಂಗೆ ಕುಡ್ದೆ ಗೊತ್ತಾ? ನೀರು ಕುಡಿತಾರಲ್ಲ ಹಂಗೆ ಕುಡ್ದೆ. ಪಿನ್ ಚುಚ್ಚಿ, ಅಯ್ಯೋ ಮೋಹನ್ ಬ್ರದರ್, ಪಿನ್ ಚುಚ್ಚಿದ್ರೆ ಇಲ್ಲಿ ಪಿನ್ನಲ್ಲಿರೋ ಪಿನ್ನಲ್ಲಿ ಇದಾರಲ್ಲ ಈಗ ಆಲ್ರೆಡಿ, ಅವರಿಗೆ ನೋವಾಗ್ಬಿಡುತ್ತೆ. ಎಂತ ಮಾಡಲಿ ನಾನು ಮೋಹನ್ ಬ್ರದರ್? ಹಾಯ್ ಅಖಿಲ ಸೀಸ್ ಅಂತ ಲಾವಣ್ಯ ಸಿಸ್ಟರ್. ಹಾಯ್ ಲಾವಣ್ಯ, ಹೇಗಿದ್ದೀರಿ ಅಂತ ಕೇಳ್ತಿದ್ದಾರೆ. ಹಾಯ್ ನಮಸ್ತೆ ಚೆಲ್ವರಾಜ್ ಅವರೇ. ಹಾಯ್ ಅಕ್ಕು, ಲೈಕ್ then ಬಾಯ್ ಬಾಯ್ ಅಕ್ಕು. ಅಯ್ಯೇ ಚೆಲ್ವರಾಜ್ ಅವರೇ, ಯಾಕೆ ಹಿಂಗೆ? ಹಾಯ್ ಒಂದೇ ಮೆಸೇಜಲ್ಲಿ, ಬಾಯ್ ಒಂದೇ ಮೆಸೇಜ್. Thank you, ಅದನ್ನಾದ್ರು ಕೊಡ್ಲಿಕ್ಕೆ ಬಂದ್ರಲ್ಲ, thank you. Coffee ಆಯ್ತಾ ಅಟ್ಲೀಸ್ಟ್ ನಿಮ್ಮದು? ಹಾಯ್ ಲಾವಣ್ಯ ಸೀಸ್ ಅಂತ. ಕಾಫಿ ಆಯ್ತಾ? ನಂದು ಆಯಿತು. ಸುದೀಪ್ ಬ್ರದರ್ ಯಾರನ್ನ ಕೇಳ್ತಾ ಇದ್ದೀರಾ? ಟೀ ಕಾಫಿ ಆಯ್ತಾ ಲಾವಣ್ಯ ಸಿಸ್ಟರ್ ಯಾರಿಗೆ? ಸೂಪರ್. ಹಾಯ್ ಮೋಹನ್ ಅವರೇ, ಎಲ್ಲಿ ಬಿಡು ಹಾಕಿಲ್ಲ ಅಂದ ಆಕಾಶ್. ಆಕಾಶ್ಗೆ ಸಬ್ಬ ಅದೇ. ಹ್ಮ್ ಆಕಾಶ ನೋಡಿ ಇವಾಗ ಗೊತ್ತಾಯ್ತು ಸಬ್ಬ ಆಗ್ಲಿಲ್ಲ ಅಂದ್ರೆ ಏನ್ ಕಷ್ಟ ಆಗತ್ತೆ ಅಂತ ಈಗ ಗೊತ್ತಾಯ್ತು.
ಅಕ್ಕಿ ಏನ್ ಗೊತ್ತಾ, ಯಾರೋ ಚಿಕ್ಕ ಹುಡ್ಗನ್ ಕೈಲಿ ಫೋನ್ ಕೊಟ್ಬಿಟ್ಟು ಫೀಲ್ಡಿಂಗ್ ಮಾಡ್ಕೊಂಡು ನಿಂತ್ಕೊತೀನಿ ನಿಂತ್ಕೊಂಡಿರೋದು ಬ್ಲೂ ಟಿ ಶರ್ಟ್ ಹಾಕೊಂಡು ಆಕಾಶ. ನಾವೆಲ್ಲ ಆಗ್ತಿದೀವಿ, ಅವನ್ನೆಲ್ಲ ರೀಡ್ ಮಾಡ್ತಿದ್ದಾನೆ ಹುಡ್ಗ. ಆಕಾಶ, ಅವನ ಆ ಹುಡ್ಗನ ಹೆಸರೇನು? ಹುಡ್ಗ ಏನೋ ಹೇಳ್ದ, ಪ್ರಣವ ಏನೋ ಹೇಳಿದ್ರು ಪಾಪ ಹುಡ್ಗ. ನಾವೆಲ್ಲ ಮೆಸೇಜ್ ಹಾಕ್ತಿದ್ವಿ, ಎಲ್ಲೋದ ಆಕಾಶ ಯಪ್ಪ ಎಲ್ಲಿ? ಎಮ್ ಕೆ ಅಣ್ಣ, ನಾನು, ಡಿಂಪನ ಸಿಸ್ಟರು, ಇನ್ನೂ ಸುಮಾರು ಜನ ಇದ್ರು. ನಾವೆಲ್ಲ ಮಾತಾಡ್ತಿದ್ವಿ. ಆಮೇಲೆ ಆ ಹುಡ್ಗ ಮ್ಯೂಟ್, ಅಲ್ಲಿ ಬ್ಲೂ ಟಿ ಶರ್ಟ್ ಹಾಕೊಂಡಿದ್ದಾರಲ್ಲ ಅವರೇ ನಮ್ಮ ಅಣ್ಣ ಅಂತ ಹೇಳ್ದ. ಹ್ಮ್ ಆಮೇಲೆ ಹೋಗ್ಲಿ ನಿನ್ನ ಹೆಸರು ಏನಪ್ಪಾ ಪುಟ್ಟ ಅಂತ ಕೇಳಿದ್ವಿ. ಅವಾಗ ಏನೋ ಹೆಸರು ಹೇಳಿದ್ರು, ಅಖಿಲ ಲಕ್ಷ್ಮಿ ಅಲ್ವಾ? ಮೋಹನ್ ಬ್ರದರ್, ಟೀ ಕಾಫಿ ಆಯ್ತಾ ಅಂತ ಲಾವಣ್ಯ ಸಿಸ್ಟರ್. ಅಖಿಲಮ್ಮ ಬಾಯ್, ಗುಡ್ ನೈಟ್. ನಿಮ್ಮನ್ನ ನಿಮ್ಮ ಕುಟುಂಬದವ್ರಿಗೆ ಯೇಸು ಸ್ವಾಮಿ ಒಳ್ಳೇದು ಮಾಡಲಿ. ಮೋಹನ್, ಅಖಿಲ ಲಕ್ಷ್ಮಿ, ಅಖಿಲ ಲಕ್ಷ್ಮಿ ಅಮ್ಮ, ನಾನು ಸೀದಾ ಕ್ರಿಕೆಟ್ ಆಡೋ. ಆಕಾಶ, ಅಖಿಲ ಲಕ್ಷ್ಮಿ, ದ್ಯಾಮನ್ ನಮಸ್ತೆ, ಹಾಯ್ ಅಕ್ಕ, ಹಾಯ್ ಹಾಯ್ ದ್ಯಾಮನ್ ಬ್ರದರ್, welcome. Coffee ಆಯ್ತಾ, ಹೇಗಿದ್ದೀರಿ? ಲೈಕ್ ಕೊಟ್ಟಿರಂದ್ರೆ ಲೈಕ್ ಕೊಡಿ. ಬಾಯ್ ಸಾಮು ಅಂತ ಹಾಕಿ. ಆಕಾಶ್ ಕ್ಯಾಚ್ ಹಿಡಿದ್ರಾ? ಅಯ್ಯೋ ಎಂತ ಕ್ಯಾಚ್ ಇಲ್ಲ, ಬರೋ ಬಾಲೆಲ್ಲ ಎತ್ತಿ ಎತ್ತಿ ಹಿಂಗೆ ಎಸಿತಾ ಇರೋದು. ಅದು ನೋಡಿ ನೋಡಿ ಸಾಕಾಯ್ತು ಜಿಂಪನ ಸಿಸ್ಟರ್ ಅಲ್ವಾ? ಅಕ್ಕಿ ನಕು. ಹಾಯ್ ಅಕ್ಕ, ಹಾಯ್ ಅಪ್ಪು. ಅಪ್ಪು ಅವರೇ, thank you live join ಆಗಿದ್ದಕ್ಕೆ. ಲೈಕ್ ಕೊಟ್ಟಿರಂದ್ರೆ ಲೈಕ್ ಕೊಡಿ. ಕಾಫಿ ಆಯ್ತಾ, ಹೇಗಿದ್ದೀರಿ? ಅಖಿಲ ಲಕ್ಷ್ಮಿ ಅಕ್ಕಿ ಬಾಯ್. ಅಖಿಲ ಲಕ್ಷ್ಮಿ <laughs> ಸೂಪರ್ ಸಿಸ್ ಬಾಯ್. ಡಿಂಪನ ಸಿಸ್ಟರ್ ಯಾಕೆ ಬಾಯ್ ಬಾಯ್, ಬ್ಯುಸಿ ಇದ್ರಾ? ಲಕ್ ಅಖಿಲ ಲಕ್ಷ್ಮಿ ಡಿಂಪು ಬಾಯ್ ಅಂತ. ಆಕಾಶ್ ಬಾಯ್. ಲಕ್ಷ್ಮಿ ನೀತು ಅಂತ ಹಾಡು. Thank you Lakshmi sister. ನೀವು ನನಗೊಂದು ಹಾಡು ಹಾಡಿ ಅಲ್ಲ, ನಾನು ಹಾಡಿದೆ ಅಲ್ಲ ನಿಮಗಾಗಿ, ಯಾವುದರ ಒಂದು ಚಂದ ಹಾಡು ಹಾಡಿ ನನಗೂ ಮತ್ತು ನಿಮ್ಮ ಲೈವಲ್ಲಿ ಯಾರಿದ್ದ ಯಾರಿದ್ದಾರೆ ಅವರಿಗೆಲ್ಲ ಒಂದು ಹಾಡು. ಹ್ಞೂ ಓಕೆ, ಯಾಕೆ ಯಾಕೆ ಯಾವ ಸಾಂಗು ಸಿದ್ದು ಸಿದ್ದು ಅವರೇ ಸಾಂಗ್ ಹಾಕಿ ಆನಿರುತ್ತೆ ಬಾ. ಓಕೆ ಲಕ್ಷ್ಮಿ ಸಿಸ್ಟರ್. ಅಖಿಲ ಲಕ್ಷ್ಮಿ, ನಿಜವಾಗ್ಲೂ ನೀವು ಆಲ್ಬಮ್ ಸಿಗ್ಲಿಲ್ವಾ? ಸುಳ್ಳು ಹೇಳಿದ್ದೀರ ಸುದೀಪ್ ಬ್ರದರ್. ಯಾಕೆ ನಮ್ಮ ಮದುವೆ ಆಲ್ಬಮ್ ಮೇಲೆ ನಿಮಗೆ ಕಣ್ಣು ಅಂತ ಗೊತ್ತಿಲ್ಲ.